ರಾತ್ರಿ ಊಟ ಮುಗಿಸಿ ಪ್ರದೀಪ್ ಮತ್ತೆ ಪಲ್ಲವಿ ಇಬ್ರು ಮಲ್ಕೊಳ್ಳೋಣ ಅಂತ ರೂಮಿಗೆ ಬರ್ತಾರೆ. ರೀ, ಬೆಳಗ್ಗೆ ನಾನು ನನ್ನ ಫ್ರೆಂಡ್ ಚೈತ್ರನ್ ಮೀಟ್ ಮಾಡಬೇಕು ಅಂತ ಹೊರಗಡೆ ಹೊರಟಿದ್ನಲ್ಲ.
ಹಾಂ.
ಅತ್ತೆಗಂತೂ ನಾನು ಹೊರಗಡೆ ಹೊರಟಿದ್ದು ತುಂಬಾನೇ ಟೆನ್ಷನ್ ಆಗ್ಬಿಟ್ಟಿತ್ತು.
ಅಲ್ಲ, ನೀನು ಆಚೆ ಹೋದ್ರೆ ಅವ್ರಿಗೇನು ಟೆನ್ಷನ್ ಪಲ್ಲವಿ? ನನಗೆ ಅರ್ಥ ಆಗ್ತಿಲ್ಲ.
ರೀ, ನೀವು ನಿನ್ನೆ ಹೇಳಿಲ್ವಾ ಅತ್ತೆಗೆ ನಾವಿಬ್ರು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ ಅಂತ? ಅತ್ತೆ ಮನ್ಸಲ್ಲಿ ಅದು ಬೇರೂರ್ ಬಿಟ್ಟಿದೆ. ಅದಕ್ಕೆ ನಾನು ಬೆಳಬೆಳಗ್ಗೆನೆ ಹೊರಟ್ನಲ್ಲ. ಯಾವತ್ತೂ ನಾನು ಮನೆಯಿಂದ ಆಚೆ ಹೋಗೇ ಇಲ್ಲ ಅಲ್ವಾ? ಅಂದರೆ ತರಕಾರಿಗೆ, ಹಾಲ್ಗೆ ಇದಕ್ಕೆ ಬಿಟ್ಟರೆ ಫ್ರೆಂಡ್ ಮೀಟ್ ಮಾಡೋಕ್ಕಾಗಲಿ ಅಥವಾ ಇನ್ನೆಲ್ಲಾದರೂ ಸುತ್ತಾಡೋಕ್ಕಾಗಲಿ, ಶಾಪಿಂಗಿಗೆ ಅಂತ ನಾನು ಎಲ್ಲೂ ಆಚೆ ಹೋಗೇ ಇಲ್ಲ ಅಲ್ವಾ? ಅದಕ್ಕೆ ಅವರು ಹೊಸ ಮನೆ ಕಡೆ ಹೋಗ್ತಿದ್ದೀನಿ ಅಂತ ತಿಳ್ಕೊಂಡ್ರೇನೋ ನನ್ನ ಕೇಳಿದ್ರು. ಅದಕ್ಕೆ ನಾನು, ಅತ್ತೆ, ನಾನು ಇವರು ಬೇರೆ ಮನೆ ಮಾಡ್ತಾ ಇಲ್ಲ, ಇಲ್ಲೇ ಇರ್ತೀವಿ ಅಂತ ಹೇಳಿದೆ. ಆಗಲೇ ಅತ್ತೆಗೆ ಸ್ವಲ್ಪ ಸಮಾಧಾನ ಆಗಿದ್ದು.
ಅದಕ್ಕೆ ನೋಡು, ನಿನಗೆ ಬುದ್ಧಿ ಇಲ್ಲ ಅನ್ನೋದು ನಾನು. ಸ್ವಲ್ಪ ದಿನ ಇದೇ ಥರ ಹವಾ ಮೇಂಟೈನ್ ಮಾಡೋಣ ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ, ನೀನು ನೋಡಿದ್ರೆ ಇರೋ ವಿಷಯನ ಚಾಚು ತಪ್ಪದೆ ಹೇಳ್ಬಿಟ್ಯಾ?
ನನಗೆ ಆ ಮೂಮೆಂಟಲ್ಲಿ ಅತ್ತೆ ಟೆನ್ಷನ್ ನೋಡಿ ಪಾಪ ಅನ್ನಿಸ್ತು. ಅದಕ್ಕೆ ಹೇಳ್ಬಿಟ್ಟೆ. ಅಕಸ್ಮಾತ್ ಅತ್ತೆ ಮತ್ತೆ ಏನಾದರೂ ತಕರಾರು ತೆಗೆದ್ರೆ, ಇಲ್ಲ, ನಾವು ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿದ್ವಿ, ಆದರೆ ಮತ್ತೆ ನೀವು ಈ ರೀತಿ ಎಲ್ಲ ಆಡ್ತಿದ್ದೀರಲ್ಲ, ಈಗ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಾಯ್ತು.
<laughs> ಅದು ಸರಿನೇ.
ಊಟ ಆಗಿದ ತಕ್ಷಣನೇ ಇಬ್ರು ಬಂದು ರೂಮಿಗೆ ಸೇರ್ಕೊಂಡ್ಬಿಟ್ರಲ್ಲ. ಇಲ್ಲ, ಇವರಿಬ್ರು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನೋಡೋಣ, ಏನಾದರೂ ಮಾತಾಡ್ತಿರ್ತಾರೇನೋ, ಕೇಳಿಸ್ಕೊಳ್ಳೋಣ. ರೀ, ನಾನು ನಿಮಗೊಂದು ವಿಷಯ ಹೇಳಬೇಕು.
ಹೇಳು ಪಲ್ಲವಿ, ಏನು ವಿಷಯ?
ನನಗೆ ಕೆಲಸ ಸಿಕ್ತು.
ಏನು, ಕೆಲಸ ಸಿಕ್ಕಿದ್ಯಾ?
ಹೌದು ರೀ, ನಾನು ನಾಳೆಯಿಂದನೇ ಡ್ಯೂಟಿಗೆ ಜಾಯ್ನ್ ಆಗಬೇಕು.
ಹೌದಾ, ಒಳ್ಳೇದಾಯ್ತು ಬಿಡು.
ಅಂದರೆ ಇವಳು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತಾಳ? ಅಯ್ಯೋ ದೇವ್ರೆ, ಇವಳೇನಾದ್ರೂ ಕೆಲಸ ಕೆಲಸ ಅಂತ ಹೋದ್ರೆ ಇಡೀ ಮನೆ ಕೆಲಸ ಎಲ್ಲ ನನ್ನ ಮೇಲೆ ಬೀಳುತ್ತಲ್ಲಪ್ಪ. ರೀ, ಅತ್ತೆ ಮಾವ ನಾನು ಕೆಲ್ಸಕ್ಕೆ ಹೋಗೋ ವಿಚಾರವಾಗಿ ಏನಾದರೂ ಬೇಡ ಅಂದ್ಬಿಟ್ರೆ?
ಇದೊಳ್ಳೆ ಕತೆ ಬಂತಲ್ಲ, ಎಲ್ಲ ಅವ್ರಿಷ್ಟದ ಪ್ರಕಾರನೇ ಮಾಡೋಕ್ಕಾಗುತ್ತಾ? ನಮಗೂ ನಮ್ಮ ಇಷ್ಟ ಕಷ್ಟಗಳಿರುತ್ತೆ ಅಲ್ವಾ? ಇಷ್ಟಕ್ಕೂ ಅವರು ಬೇಡ ಅಂದರು ಅಂತಾನೆ ಇಟ್ಕೋ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಬೇರೆ ಹೋಗೋಣ ಬಿಡು, ತಲೆನೇ ಕೆಡಿಸ್ಕೋಬೇಡ. ಒಟ್ನಲ್ಲಿ ನೀನು ಇನ್ಮೇಲೆ ಆರಾಮಾಗಿರ್ಬೇಕು, ನನಗೆ ಬೇಕಾಗಿರೋದು ಅಷ್ಟೇ.
ಮಗ ಸೊಸೆ ಮಾತನ್ನೆಲ್ಲ ಅತ್ತೆ ಸುಶೀಲಾ ಕೇಳಿಸ್ಕೊತಾ ಇರ್ತಾಳೆ. ಅಯ್ಯೋ, ಈಗ ಏನ್ ಮಾಡೋದು? ಏನು ಮಾಡೋ ಹಾಗಿಲ್ಲ. ಪಲ್ಲವಿ ಈ ಮನೇಲಿದ್ರೆ ಅಲ್ಪ ಸ್ವಲ್ಪನಾದ್ರೂ ಕೆಲಸ ಮಾಡ್ತಾಳೆ. ಅದೇ ಬೇರೆ ಮನೆಗೆ ಹೊಟ್ಟೋದ್ರೆ ಎಲ್ಲ ಕೆಲಸನೂ ನನ್ನ ಮೇಲೆ ಬೀಳುತ್ತೆ. ಇಲ್ಲ, ಏನೋ ಅವಳು ಇಷ್ಟಪಟ್ಟಂಗೆ ಕೆಲ್ಸಕ್ಕೆ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ?
ಈ ಸ್ಪಂದನಂಗೆ ಬೇರೆ ಒಂದು ಕೆಲಸನೂ ಮಾಡಕ್ ಬರಲ್ಲ. ಹೇಳ್ಕೊಡಕ್ ಹೋದ್ರೆ ಅಯ್ಯೋ ಅತ್ತೆ, ನನ್ಗೆ ಆ ಕೆಲಸ ಆಗಲ್ಲ, ಈ ಕೆಲಸ ಆಗಲ್ಲ ಅಂತಾಳೆ. ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ವಲ್ಲಪ್ಪ. ನಾನೇನಾದರೂ ನಿನ್ನ ಹೆಂಡ್ತಿನ ಕೆಲ್ಸಕ್ಕೆ ಕಳಿಸ್ಬೇಡ ಅಂದರೆ ಇವನು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಆ ಥರ ಏನಾದರೂ ಆದರೆ ಪಲ್ಲವಿ ಮಾಡೋ ಸಣ್ಣ ಪುಟ್ಟ ಕೆಲಸಗಳನ್ನು ನಾನೇ ಮಾಡಬೇಕಾಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ? ಏನೋ ಸ್ವಲ್ಪ ದಿನ ನೋಡೋಣ. ಮಾರನೇ ದಿನ ಬೆಳಗ್ಗೆ ಪ್ರದೀಪ ತನ್ನ ತಂದೆ ತಾಯಿ ಮುಂದೆ ಪಲ್ಲವಿ ಕೆಲ್ಸಕ್ಕೆ ಹೋಗೋ ವಿಚಾರವಾಗಿ ಮಾತಾಡ್ತಾನೆ.
ಪಲ್ಲವಿ, ನೀನು ಕೆಲ್ಸಕ್ಕೆ ಹೋಗ್ಲೇಬೇಕೇನಮ್ಮ?
ಹೌದು ಮಾವ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಅಲ್ಲ ಕಣಮ್ಮ, ನೀನು ಕೆಲ್ಸಕ್ಕೆ ಹೊಟ್ಟೋದ್ರೆ ಇಲ್ಲಿ ಮನೆ ಕೆಲಸಗಳೆಲ್ಲ ಯಾರು ಮಾಡ್ತಾರೆ?
ಪಲ್ಲವಿಗೆ ತನ್ನಿಂದ ತನ್ನ ತಂಗಿರ ಭವಿಷ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋದು ತುಂಬ ಇರುತ್ತೆ. ಹೀಗಾದ್ರೂ ಅವ್ರಿಗೆ ಸ್ವಲ್ಪ ಸಹಾಯ ಮಾಡ್ಬೋದೇನೋ ಅನ್ನೋದು ಅವಳು ಯೋಚನೆ ಮಾಡಿರ್ತಾಳೆ. ಜೊತೆಗೆ ಅತ್ತೆಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಅವಳ ಇಂಟೆನ್ಷನ್ ಆಗಿರುತ್ತೆ.
ಯಾಕಪ್ಪ, ಅಮ್ಮ ಸ್ಪಂದನ ಇದಾರಲ್ಲ, ಯಾವಾಗಲೂ ಪಲ್ಲವಿನೇ ಎಲ್ಲ ಕೆಲಸನೂ ಮಾಡಬೇಕಾ? ಅದು ಅಲ್ಲದೆ ಅವಳು ಆಫೀಸಿಗೆ ಹೊರಡೋಕೆ ಮುಂಚೆ ಏನೇನು ಸಾಧ್ಯನೋ ಅದೆಲ್ಲ ಮಾಡಿಟ್ಟು ಹೋಗ್ತಾಳೆ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಸ್ಪಂದನ ಅಮ್ಮ ಮಾಡ್ಕೊಳ್ಳಿ. ಹೌದು ಅಪ್ಪ, ಅಣ್ಣ ಹೇಳ್ತಿರೋದು ಸರಿ. ಇಷ್ಟು ವರ್ಷ ಪಲ್ಲವಿ ಅದಕ್ಕೇನೆ ಮನೆಗೆ ಎಲ್ಲ ಕೆಲಸನೂ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಇನ್ಮುಂದೆನಾದರೂ ಸ್ಪಂದನನೂ ಸ್ವಲ್ಪ ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕಲ್ವಾ? ಸುಶೀಲಾ, ನೀನೇನಂತೀಯ?
ನಂದೇನಿಲ್ಲ, ಪಲ್ಲವಿಗೆ ಪ್ರದೀಪಂಗೆ ಏನು ಇಷ್ಟನೋ ಆ ರೀತಿ ಮಾಡಲಿ.
ಸರಿ ಅಮ್ಮ ಪಲ್ಲವಿ, ಮನೆಯವರೆಲ್ಲ ಒಪ್ಪಿದ್ಮೇಲೆ ನಂದೇನಿದೆ. ಆಯಿತು, ಹೋಗ್ಬಿಟ್ ಬಾ, ಒಳ್ಳೇದಾಗಲಿ.
Thanks ಮಾವ, thanks ಅತ್ತೆ, ನಾನಿನ್ ಬರ್ತೀನಿ.
ಸರಿ, ನಾನು ಅವಳನ್ನು ಆಫೀಸಿಗೆ ಡ್ರಾಪ್ ಮಾಡಿ ಬರ್ತೀನಿ. ಸರಿ, ನಾನಿವತ್ತು ಸ್ವಲ್ಪ ಪಕ್ಕದೂರ್ಗೆ ಹೋಗಬೇಕು, ಕೆಲಸ ಇದೆ. ಬೇಗ ಬೇಗ ಸ್ನಾನ ಮಾಡ್ಕೋತೀನಿ. ಸರಿ ಅಮ್ಮ, ನಾನು ಹೊರಡ್ತೀನಿ, ನನಗೂ ಲೇಟ್ ಆಗ್ತಿದೆ. ಸ್ಪಂದನ, ಬರ್ತೀನಿ.
ಸರಿ. ಅಲ್ಲ ಅತ್ತೆ, ಪಲ್ಲವಿ ಅಕ್ಕ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ ತಕ್ಷಣ ನೀವು ಆರಾಮಾಗಿ ಹೂ ಅಂದ್ಬಿಟ್ರಲ್ಲ, ಇಲ್ಲಿ ಎಲ್ಲ ಕೆಲಸನೂ ಯಾರು ಮಾಡ್ತಾರೆ ಅತ್ತೆ? ಸ್ಪಂದನ, ನಾನು ನಿನಗೆ ಅವತ್ತೇ ಹೇಳಿದ್ದೀನಿ, ನೀನು ಎಲ್ಲ ಕೆಲಸ ಮಾಡೋದ್ರಿಂದ ನೀನೇ ಗ್ರೇಟ್ ಆಗ್ತೀಯ ಅಂತ. ಈಗ ನೋಡೋಳು, ಬೆಳಗ್ಗೆ ಒಂಚೂರು ತರಕಾರಿ ಹೆಚ್ಕೊಟ್ಲು, ಅಷ್ಟು ಬಿಟ್ರೆ ತಿಂಡಿ ಎಲ್ಲ ನಾನೇ ಮಾಡ್ದೆ ತಾನೆ. ಇನ್ನು ಬಟ್ಟೆ, ಪಾತ್ರೆ, ಕಸ ಗುಡ್ಸೋದು, ಮನೆ ಒರೆಸೋದು ಎಲ್ಲ ಕೆಲಸನೂ ನಿನ್ನ ಮೇಲೆ ಬೀಳುತ್ತೆ. ಅದೆಲ್ಲ ಮಾಡಿದ್ರೆ ನೀನು ಪಲ್ಲವಿಗಿಂತ ಗ್ರೇಟ್ ಆಗ್ತೀಯ. ಏನು ಗ್ರೇಟ್ ಆಗ್ತೀನೋ ಏನೋ, ಒಟ್ನಲ್ಲಿ ಎಲ್ಲ ಕೆಲಸ ನನ್ನ ಮೇಲೆ ಬಿತ್ತಲ್ಲ.
ಸ್ಪಂದನ ಬಟ್ಟೆ ಒಗೆದು ಒಣಗಾಕ್ತಿರ್ತಾಳೆ. ಹಲೋ.
ಹಲೋ, ಏನು ಮಾಡ್ತಿದ್ದೆ ಮಗಳೇ?
ನಾನಾ ಬಟ್ಟೆ ಒಗೆದು ಒಣಗಾಕ್ತಿದ್ದೆ ಅಮ್ಮ. ಏನು, ನೀನ್ ಬಟ್ಟೆ ಒಗಿತಿದ್ಯಾ? ಅಲ್ಲ ಕಣೆ, ನೀನ್ ಇಷ್ಟೆಲ್ಲ ಕೆಲಸ ಮಾಡ್ಲಿ ಅಂತಾನ ನಾನು ನಿಮ್ಮ ಅತ್ತೆ ಮಾವಂಗೆ ಮನೆಯವ್ರೆಲ್ರಿಗೂ ಬಂದಾಗ ಹೋದಾಗೆಲ್ಲ ರಾಶಿ ರಾಶಿ ಬಟ್ಟೆಗಳು ಕಳ್ಸೋದು, ಬೇಕಾದಂಗೆಲ್ಲ ಕೊಟ್ಟು ಕಳ್ಸೋದು. ಅಮ್ಮ, ನಿಂಗೊಂದು ವಿಷಯ ಗೊತ್ತಾ? ನಾನೇ ಬಟ್ಟೆ ಒಗೆದ್ಮೇಲೆ ನಿನಗೆ ಫೋನ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆ ಪಲ್ಲವಿ ಇವತ್ತಿಂದ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಕಣಮ್ಮ. ಏನು, ಪಲ್ಲವಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳ? ಅಲ್ಲ ಕಣೆ, ಇದಕ್ಕೆ ನಿಮ್ಮ ಅತ್ತೆ ಮಾವ ಒಪ್ಕೊಂಡ್ರಾ? ಹೌದಮ್ಮ, ಅತ್ತೆ ಪಲ್ಲವಿಗೆ ಏನ್ ಇಷ್ಟನೋ ಅದನ್ನ ಮಾಡ್ಲಿ ಅಂತ ಹೇಳ್ಬಿಟ್ರು. ನನಗೂ ಆಶ್ಚರ್ಯ ಆಯ್ತು. ಅದು ಅಲ್ಲದೆ ಇತ್ತೀಚೆಗೆ ಪಲ್ಲವಿ ಅಕ್ಕ ಯಾವ ಕೆಲಸನೂ ಮಾಡ್ತಾ ಇಲ್ಲ, ಅತ್ತೆ ಮಾಡು ಅಂತಾನೂ ಹೇಳ್ತಿಲ್ಲ, ಅದೇ ನನಗೆ ಹೇಳ್ತಾ ಇದ್ದಾರೆ. ಏನು, ನೀನೇ ಕೆಲಸ ಮಾಡು ಅಂತ ಹೇಳ್ತಾ ಇದ್ದಾರೆ? ಅಲ್ಲ ಸ್ಪಂದನ, ನೀನ್ ನಿಮ್ಮ ಅತ್ತೆನ ಕೇಳ್ಬೇಕಿತ್ತು ತಾನೆ, ನಾನೇ ಕೆಲಸ ಮಾಡ್ಬೇಕು ಅಂತ? ಕೇಳ್ದೆ ಅಮ್ಮ. ಅದಕ್ಕೆ ಅತ್ತೆ ಏನಂತ ಹೇಳಿದ್ರು ಗೊತ್ತಾ? ನೀನು ಎಲ್ಲ ಕೆಲಸನೂ ನಿಭಾಯಿಸ್ಕೊಂಡು ಹೋದ್ರೆ ಎಲ್ಲರೂ ನಿನ್ನೆ ಹೊಗಳ್ತಾರೆ, ನೀನ್ ಗ್ರೇಟ್ ಆಗ್ತೀಯ ಆಗ ಅಂತ ಹೇಳಿದ್ರು. ಎಂಥದು ಇಲ್ಲ, ಈಗ ಪಲ್ಲವಿ ಮಾಡೋ ಕೆಲಸ ಎಲ್ಲ ಇನ್ಯಾರು ಮಾಡ್ಬೇಕಾಗುತ್ತೆ? ನಿಮ್ಮತ್ತೆ. ಆ ಕೆಲಸ ಎಲ್ಲ ನಾನೊಬ್ಳೆ ಯಾಕೆ ಮಾಡಬೇಕು? ಸ್ಪಂದನನು ಮಾಡ್ಲಿ ಅಂತ ಈ ರೀತಿ ಹೇಳಿರ್ತಾರೆ ಅಷ್ಟೇ. ಆ ಈ ಥರನೂ ಇದೆಯಾ? ಇನ್ನೇನ್ ಮತ್ತೆ, ನೀನ್ ಅನ್ಕೊಂಡಂಗೆ ಯಾರು ನಿನ್ನ ಗ್ರೇಟು ಅನ್ನಲ್ಲ, ಏನು ಅನ್ನಲ್ಲ. ಮನೆ ಸೊಸೆ ಜವಾಬ್ದಾರಿ ನಿಭಾಯಿಸ್ಬೇಕು, ನಿಭಾಯಿಸ್ತಿದ್ದಾಳೆ ಅಷ್ಟೇ ಅಂತಾನೆ ತಿಳ್ಕೊಳ್ಳೋದು. ನನಗನ್ಸುತ್ತೆ ನಿಮ್ಮತ್ತೆ ನಿನ್ ಕೈಲಿ ಕೆಲಸ ಮಾಡಿಸ್ಕೊಳಕ್ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂತ. ಆದಷ್ಟು ನೀನು ಸ್ವಲ್ಪ ಹುಷಾರಾಗಿರು. ನಿಮ್ಮತ್ತೆ ಮಾತುಗಳನ್ನ ಗಮನಿಸ್ತಿರು, ಅವ್ರು ಯಾರ್ಯಾರ ಜೊತೆ ಮಾತಾಡ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ, ಅದನ್ನೆಲ್ಲ ಗಮನಿಸ್ಬೇಕು ನೀನು. ಇದೇನಮ್ಮ ಇದು, ನೀನು ಏನೇನೋ ಹೇಳ್ತಿದ್ಯಾ? ಇರೋದನ್ನೇ ಹೇಳ್ತಿರೋದು ಕಣೆ. ಅಲ್ಲ ಸ್ಪಂದನ, ನೀನೇ ಯೋಚನೆ ಮಾಡು. ಇಷ್ಟು ದಿನ ನೀನಾಗೆ ಕೆಲಸ ಮಾಡ್ತೀನಿ ಅಂದ್ರು ನಿಮ್ಮತ್ತೆ ಅಯ್ಯೋ ಬೇಡಮ್ಮ ಸ್ಪಂದನ, ನೀ ಯಾಕೆ ಕೆಲಸ ಎಲ್ಲ ಮಾಡ್ತೀಯಾ ಅಂತಿದ್ದವರು ಈಗ ಇದ್ದಕ್ಕಿದ್ದಂಗೆ ಬಟ್ಟೆ ಹೋಗಿ ಪಾತ್ರೆ ತೊಳಿ, ಅಡಿಗೆ ಮಾಡು, ತಿಂಡಿ ಮಾಡು ಅಂತಿದ್ದಾರೆ ಅಂದ್ರೆ ಅದ್ರ ಅರ್ಥ ಏನು? ಹೌದಮ್ಮ, ನೀನ್ ಹೇಳೋದು ಸರಿನೇ. ಸರಿ, ನಿಮ್ಮ ಅಣ್ಣ ಮನೆಗೆ ಬರೋ ಹೊತ್ತಾಯ್ತು, ಇನ್ನೂ ತಿಂಡಿ ಮಾಡಿಲ್ಲ. ನಾನು ಫೋನ್ ಇಡ್ತೀನಿ, ಬಾಯ್. ಅಮ್ಮ ಹೇಳ್ತಿರೋದು ಸರಿನೇ. ನೋಡೋಣ, ಅತ್ತೆನ ಗಮನಿಸಿದ್ರೆ ಏನಿರ್ಬೋದು ಅನ್ನೋದು ಗೊತ್ತಾಗುತ್ತೆ. ಅಯ್ಯೋ, ನಿನಗೊಂದು ವಿಷಯ ಗೊತ್ತಾ? ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ದಾಳಲ್ಲ ಪಲ್ಲವಿ, ಅವಳಿವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಎಲ್ಲ ಕೆಲಸನೂ ನನ್ನ ಮೇಲೆ ಬಿದ್ದಿದೆ.
ಅಯ್ಯ, ಈ ಸ್ಪಂದನಿಗೆ ಏನು ಕೆಲಸನೂ ಮಾಡಕ್ ಬರಲ್ಲ. ಅವಳು ನೋಡಕ್ ಚೆನ್ನಾಗಿದ್ದಾಳೆ ಬಿಟ್ರೆ ಇನ್ನೇನು ಪ್ರಯೋಜನ ಇಲ್ಲ. ಏನು ಗೊತ್ತಾ, ಸ್ಪಂದನ ತವ್ರ ಮನೆಯವ್ರು ಇಲ್ಲಿಗೆ ಬಂದಾಗ ಅಥವಾ ಸ್ಪಂದನ ಅವಳು ತವ್ರ ಮನೆಗೆ ಹೋದಾಗ ಅವ್ರ ಮನೇಲಿ ಎಲ್ರಿಗೂ ಬಟ್ಟೆ ಕೊಟ್ಟು ಕಳಿಸ್ತಾರೆ ಕಣೆ. ಅದು ಅಲ್ಲದೆ ಕಾಸ್ಟ್ಲಿ ಕಾಸ್ಟ್ಲಿ ಗಿಫ್ಟ್ಸ್ ಬೇರೆ ಕೊಟ್ಟು ಕಳಿಸ್ತಾರೆ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ ನಿಂಗೆ? ಸ್ಪಂದನಿಗೆ ಒಬ್ಬ ಅಣ್ಣ ಇದ್ದಾನೆ. ಅವರಮ್ಮ ತನ್ನ ಸೊಸೆಯಾಗಿ ಬರೋಳಗೆ ಒಂದು ರಾಶಿ ರಾಶಿ ಚಿನ್ನ ಎಲ್ಲ ಮಾಡಿಸಿಟ್ಟಿದ್ದಾರಂತೆ. ನಾನು ಸ್ಪಂದನನ ಚೆನ್ನಾಗಿ ನೋಡಿಕೊಂಡ್ರೆ ಹೇಗಾದರೂ ಮಾಡಿ ನಮ್ಮ ಮಾನಸನ ಸ್ಪಂದನ ಅಣ್ಣಂಗೆ ಕೊಟ್ಟು ಮದುವೆ ಮಾಡಿಬಿಡ್ಬೋದು. ಅದಕ್ಕೋಸ್ಕರ ಇವಳನ್ನ ಏನೋ ಒಂಚೂರು ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ದೀನಿ. ಇಲ್ಲ ಅಂದರೆ ಅವಳನ್ನ ಯಾರು ತಿರುಗಿ ನೋಡ್ತಿದ್ರು ಹೇಳು. ಅತ್ತೆ ಸುಶೀಲಾ ಯಾರ ಹತ್ರನೋ ಫೋನಲ್ಲಿ ಮಾತಾಡ್ತಿರೋದನ್ನೆಲ್ಲ ಸ್ಪಂದನ ಕೇಳಿಸ್ಕೊತಾಳೆ. ಅವಳಿಗೆ ಅತ್ತೆ ಮೇಲೆ ತುಂಬಾನೇ ಕೋಪ ಬರುತ್ತೆ. ಈಗ ಪಲ್ಲವಿ ಸರಿಯಾಗಿ ಕೆಲಸನೇ ಮಾಡ್ತಿಲ್ಲ. ನನಗಂತೂ ಸೊಂಟ ನೋವು, ಮಂಡಿ ನೋವು. ಅದಕ್ಕೆ ಈಗ ನಾನು ಸ್ಪಂದನಿಗೆ ಎಲ್ಲ ಕೆಲಸ ನೀನೇ ಮಾಡಿದ್ರೆ ಮನೆಯವ್ರ ಮುಂದೆ ನೀನೇ ಗ್ರೇಟ್ ಆಗ್ತೀಯ ಅಂತ ಏನೇನೋ ಹೇಳಿ ಅವಳ ಕೈಲೇ ಎಲ್ಲ ಕೆಲಸನೂ ಮಾಡಿಸ್ತಿದ್ದೀನಿ. ಅವಳ ಬಟ್ಟೆ ಒಗೆದು ಒಣಗಾಕ್ತೀನಿ ಅಂತ ಹೋಗಿದ್ಲು. ಅವಳಿಗೆ ಯಾವ ಕೆಲಸನೂ ಬೇಗ ಬೇಗ ಮಾಡೋಕ್ಕೆ ಬರಲ್ಲ. ಅದನ್ನೇ 2-3 ಗಂಟೆ ಟೈಮ್ ಮಾಡ್ತಾಳೆ. ಅಲ್ಲಿವರೆಗೂ ನಿನ್ನ ಜೊತೆ ಆರಾಮಾಗಿ ಮಾತಾಡ್ಬೋದಲ್ಲ ಅಂತ ಫೋನ್ ಮಾಡಿದೆ. ಅತ್ತೆ ಯಾರ ಹತ್ರ ಮಾತಾಡ್ತಿರ್ಬೋದು? ಯಾರ ಹತ್ರನಾದರೂ ಮಾತಾಡ್ತಿರ್ಲಿ, ಆದರೆ ನಿಜ ಏನು ಅನ್ನೋದು ಗೊತ್ತಾಯ್ತಲ್ಲ. ಹಾಗಾದರೆ ಇಷ್ಟು ದಿನ ಅತ್ತೆ ನನ್ನ ಜೊತೆ ನನ್ನ ಕೇರ್ ಮಾಡೋ ಥರ ಬರೀ ನಾಟಕ ಆಡಿದಾರ? ಓ, ಅದಕ್ಕೇನಾ ನಿಮ್ಮ ಅಮ್ಮಂಗೆ ಯಾವ್ದಾದ್ರೂ ಒಂದು ಒಳ್ಳೆ ಹುಡುಗ ಇದ್ರೆ ಹೇಳಕ್ಕೆ ಹೇಳು ನಮ್ಮ ಮಾನಸಂಗಿ ಅಂತಿದ್ದಿದ್ದು. ಹಾಗಾದರೆ ಅಮ್ಮನ ಹತ್ರ ಅತ್ತೆ ಪಲ್ಲವಿ ಅಕ್ಕನ ಬಗ್ಗೆ ಹೇಳಿರೋದೆಲ್ಲ ಸುಳ್ಳು. ಪಾಪ, ನಾನು ಪಲ್ಲವಿ ಅಕ್ಕನ ತುಂಬಾನೇ ತಪ್ಪು ತಿಳ್ಕೊಂಬಿಟ್ಟೆ. ಮಾನಸನ ನಮ್ಮ ಅಣ್ಣಂಗೆ ಕೊಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅತ್ತೆ ಇಷ್ಟೆಲ್ಲ ನಾಟಕ ಆಡಿದಾರಾ? ಈಗಲೇ ಈ ವಿಚಾರನ ಫೋನ್ ಮಾಡಿ ಅಮ್ಮಂಗೆ ಹೇಳಬೇಕು.
ಹಲೋ.
ಹಲೋ ಅಮ್ಮ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೌದಾ, ಸರಿ, ಅದೇನು ಹೇಳು. ಸ್ಪಂದನ ತನ್ನ ಅತ್ತೆ ಯಾರ ಹತ್ರನೋ ಫೋನಲ್ಲಿ ಮಾತಾಡ್ತಿದ್ದ ವಿಷಯ ಅವಳೇನೇನು ಕೇಳಿಸ್ಕೊಂಡ್ಲು ಅದೆಲ್ಲಾನು ತನ್ನ ತಾಯಿ ಹತ್ರ ಹೇಳ್ತಾಳೆ. ಹೌದೇನೆ? ಹಾಗಾದ್ರೆ ಪಲ್ಲವಿ ವಿಚಾರನೂ ಸುಳ್ಳು ಅಂತ ಆಯ್ತು.
ಹೌದಮ್ಮ, ಅತ್ತೆ ಹೇಳೋದೆಲ್ಲ ನಿಜ ಅಂತ ನಂಬಿ ನಾನು ಪಲ್ಲವಿ ಅಕ್ಕನ ಬಗ್ಗೆನೂ ತಪ್ಪು ತಿಳ್ಕೊಂಬಿಟ್ಟೆ.
ಇವ್ರೇನ್ ಸಾಮಾನ್ಯದವರಲ್ಲ. ನಾವಿಷ್ಟೆಲ್ಲ ಕೊಟ್ಟು ಮದುವೆ ಮಾಡಿದ್ರು ಈ ರೀತಿ ಆಟಾಡಿಸ್ತಾರೆ ಅಂದ್ರೆ ಇನ್ನ ಪಲ್ಲವಿನ್ ಬಿಟ್ಟಿರ್ತಾರಾ?
ಅಮ್ಮ, ಈಗ ಏನಮ್ಮ ಮಾಡೋದು?
ಏನ್ ಮಾಡ್ಬೋದು ಅಂತ ನಾನು ಯೋಚನೆ ಮಾಡಿ ಹೇಳ್ತೀನಿ ನೋಡು. ನೀನು ಏನು ಗೊತ್ತಿಲ್ದಂಗಿರು ಅಷ್ಟೇ.
ಸರಿ ಅಮ್ಮ, ಆಯಿತು.
ಆದ್ರೆ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡ. ಏನಾದ್ರೂ ಒಂದು ಸಬೂಬ್ ಹೇಳಿ ಕೆಲ್ಸದಿಂದ ತಪ್ಪಿಸ್ಕೊ. ನಿಮ್ಮತ್ತೆ ಒಬ್ರೇ ಎಲ್ಲ ಕೆಲಸನೂ ಮಾಡ್ಬೇಕು. ಇಷ್ಟು ದಿನ ಪಲ್ಲವಿನ ಆಟಾಡ್ಸಿದ್ರು, ಈಗ ನಿನ್ನನ್ನು ಆಟಾಡಿಸ್ತಿದಾರಲ್ವಾ? ನೋಡು ಸ್ಪಂದನ, ಒಂದಂತೂ ನಿಜ, ಈಗ ನೀನು ಪಲ್ಲವಿ ಜೊತೆ ಸೇರ್ಕೊಂಡು ನಿಮ್ಮ ಅತ್ತೆನ ಆಟಾಡಿಸ್ಬೇಕು. ಇಲ್ಲ ಅಂದ್ರೆ ಅವ್ರ ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ.
ಅಮ್ಮ, ನಾನು ಪಲ್ಲವಿ ಅಕ್ಕನ ಸರಿಯಾಗಿ ಮಾತು ಆಡಿಸ್ತಿಲ್ಲ. ಈಗ ಅವ್ರು ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ ಹೇಳು?
ಅಲ್ಲ ಸ್ಪಂದನ, ನಿಮ್ಮ ಅತ್ತೆ ಏನೇನೋ ಅವಳ ವಿಚಾರವಾಗಿ ಹೇಳಿದಕ್ ತಾನೇ ನಮ್ಗೆ ಪಲ್ಲವಿ ಬಗ್ಗೆ ತಪ್ಪು ತಿಳುವಳಿಕೆ ಬಂದಿದ್ದು. ನೀನ್ ಪಲ್ಲವಿ ಹತ್ರ ಇರೋ ವಿಚಾರ ಹೇಳು, ಆಗ ಅವಳೆಲ್ಲದನ್ನೂ ಅರ್ಥ ಮಾಡ್ಕೋತಾಳೆ. ನನಗನ್ಸ್ತಾ ಇದೆ ಪಾಪ ಅವಳು ಆ ಥರ ಹುಡುಗಿ ಆಗಿರ್ಲಿಲ್ಲ. ನಿಮ್ಮ ಅತ್ತೆ ಹೇಳೋದಕ್ಕೆ ನಾವು ಏನೇನೋ ಅವಳ ಬಗ್ಗೆ ಕೆಟ್ಟದಾಗಿ ಆಲೋಚನೆ ಮಾಡ್ಬಿಟ್ವಿ ಅಷ್ಟೇ. ಈಗ ನಿನ್ ಸಹಾಯಕ್ಕೆ ಅವಳೇ ಆಗೋದು, ಇನ್ಯಾರೂ ಆಗಲ್ಲ.
ಸರಿ ಅಮ್ಮ, ಪಲ್ಲವಿ ಅಕ್ಕ ಆಫೀಸಿಂದ ಬರಲಿ, ನಾನು ಅವ್ರ ಹತ್ರ ಮಾತಾಡಿ ನೋಡ್ತೀನಿ.
ಸರಿ, ಹುಷಾರು.
ಆಯ್ತಮ್ಮ, ಬಾಯ್. ಇವಳಿಗೆ ಒಂದು ಬಟ್ಟೆ ಒಗೆದು ಒಣಗಾಕದೆ ದೊಡ್ಡ ವಿಷಯ. ಸ್ಪಂದನ, ಯಾಕಮ್ಮ, ಏನಾಯ್ತು? ಯಾಕೆ ಬೇಜಾರಾಗಿದ್ಯಾ? ಆಹಾ, ಎಷ್ಟು ನಾಟ್ಕ ಆಡ್ತೀರ ಅತ್ತೆ ನೀವು. ಅತ್ತೆ, ಯಾಕೋ ತುಂಬಾನೇ ತಲೆ ನೋವ್ತಿದೆ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಹೌದಾ? ಹೌದು, ನಾನು ಹೋಗಿ ರೆಸ್ಟ್ ಮಾಡ್ತೀನಿ, ನೀವು ಬಾಕಿ ಕೆಲಸ ಎಲ್ಲ ಮಾಡ್ಕೊಂಬಿಡಿ. ಅಲ್ಲಮ್ಮ ಸ್ಪಂದನ, ಇವಳು ಏನು, ಇವಳು ಒಂದು ಕೆಲಸನೂ ನೆಟ್ಟಗೆ ಮಾಡಲ್ಲ. ಇವಳು ನೆಚ್ಕೊಂಡು ನಾನು ಹೇಗಪ್ಪ ಈ ಮನೆ ಕೆಲಸ ಎಲ್ಲ ಮಾಡೋದು? ಅಲ್ಲ, ಇನ್ನೂ ಒಂದು ರಾಶಿ ಕೆಲಸ ಇದೆ. ನಾನು ಬೇರೆ ಫೋನ್ ಇಟ್ಕೊಂಡು ಕುತ್ಕೊಂಡೆ. ಇವಳು ನೋಡಿದ್ರೆ ಒಂದು ಕೆಲಸನೂ ಮಾಡಲ್ಲ ಸರಿಯಾಗಿ. ಇನ್ನೇನು ಮಾಡೋದು? ಈಗ ನಾನೇ ಎಲ್ಲ ಕೆಲಸನೂ ಮಾಡಬೇಕು.
ಸ್ಪಂದನ ಸೀದಾ ತನ್ನ ರೂಮ್ಗೆ ಹೋಗಿ ಆರಾಮಾಗಿ ಮಲ್ಕೋತಾಳೆ. ಸುಶೀಲಾ ಮನೆ ಎಲ್ಲ ಕೆಲಸನೂ ಒಬ್ಳೇ ಮಾಡ್ತಾಳೆ. ಈಗ ಸ್ಪಂದನಂಗೆ ಮಾನಸನ್ನ ನಮ್ಮ ಅಣ್ಣನ್ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅತ್ತೆ ನನ್ನ ಚೆನ್ನಾಗಿ ಮಾತಾಡಿಸ್ತಿದ್ರು ಅನ್ನೋ ವಿಷಯ ಗೊತ್ತಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ತಗೊಳ್ತಾ ಇರೋ ಹೆಸರು ಸುಮಿತ್ರಾ ಅವರು. ಯಾವಾಗಲೂ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡ್ತಿದ್ರು. ಹಾಯ್ ಸುಮಿತ್ರಾ ಅವರೇ, ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.